ವೀರಶೈವ ಲಿಂಗಾಯತ ಮಹಾಸಭೆಯ ಸರ್ವಾಧ್ಯಕ್ಷರಾದ, ಸಮಾಜದ ಹಿರಿಯರಾದ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು ಕೆಲವೇ ಕ್ಷಣಗಳ ಹಿಂದೆ ಲಿಂಗೈಕ್ಯರಾದ ವಿಷಯ ತಿಳಿದು ಬಹಳಷ್ಟು ಖೇದವೆನಿಸ್ತಾ ಇದೆ. ಅತ್ಯಂತ ಹಿರಿಯ ಜೀವಿಗಳು, ಪಂಚಪೀಠಗಳನ್ನೇ ತಮ್ಮ ಪ್ರಾಣದಷ್ಟು ಪ್ರೀತಿ ಮಾಡಿರುವಂತಹ ಒಬ್ಬ ಶ್ರೇಷ್ಠ ರಾಜಕಾರಣಿ, ಧರ್ಮಾತ್ಮ ಆಗಿರ್ತಕ್ಕಂತಹ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರ ಅಗಲುವಿಕೆ ಸಮಸ್ತ ಸಮಾಜಕ್ಕೆ ತುಂಬಲಾರದ ಹಾನಿಯಾಗಿದೆ. ಈ ಸಂದರ್ಭದಲ್ಲಿ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರ್ತಾ ಇದ್ದೇವೆ. ಅವರ ಅಗಲುವಿಕೆಯಿಂದ ಉಂಟಾಗಿರುವಂಥ ದುಃಖವನ್ನು ಸಹನ ಮಾಡಿಕೊಳ್ತಕ್ಕಂಥ ಶಕ್ತಿಯನ್ನು ಜಗದ್ಗುರು ಪಂಚಾಚಾರ್ಯರು ಶಾಮನೂರವರ ಸಮಸ್ತ ಪರಿವಾರಕ್ಕೆ ಅನುಗ್ರಹಿಸಲಿ.
ರಂಭಾಪುರಿ ಧರ್ಮಪೀಠದಿಂದ ಅವರಿಗೆ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಪ್ರಶಸ್ತಿಯನ್ನು ಅನುಗ್ರಹ ಮಾಡಲಾಗಿತ್ತು. ಅಷ್ಟೇ ಅಲ್ಲದೆ ವೀರಶೈವ ಪಂಚಪೀಠದ ಜಗದ್ಗುರುಗಳು ವೀರಶೈವ ರತ್ನ ಅನ್ನುವಂಥ ವಿಶೇಷ ಪದವಿಯನ್ನು ಕೂಡ ಕೊಟ್ಟು ಅನುಗ್ರಹ ಆಶೀರ್ವಾದ ಮಾಡಿದ್ದೆವು. ಅವರು ಅಖಿಲ ಭಾರತ ವೀರಶೈವ ಮಹಾಸಭೆಯ ರಾಷ್ಟ್ರೀಯ ಅಧ್ಯಕ್ಷರಾಗಿ ಸಮಾಜವನ್ನು ಕಟ್ಟಿ ಬೆಳೆಸುವಂಥ ಕಾರ್ಯದಲ್ಲಿ ಗಟ್ಟಿಯಾದಂಥ ಹೆಜ್ಜೆಯನ್ನು ಅವರು ಇಟ್ಟಿದ್ದರು. ಇತ್ತೀಚೆಗೆ ದಾವಣಗೆರೆಯಲ್ಲಿ ವೀರಶೈವ ಪೀಠಾಚಾರ್ಯರ ಮತ್ತು ಶಿವಾಚಾರ್ಯರ ಶೃಂಗ ಸಮ್ಮೇಳನದಲ್ಲಿ ಬಹಳ ಪ್ರಮುಖವಾದಂಥ ಪಾತ್ರವನ್ನು ವಹಿಸಿ ಸಮಾಜದ ಒಂದು ಏಳಿಗೆಗೆ, ಒಕ್ಕಟ್ಟಿಗೆ ಧರ್ಮಪೀಠಗಳು ಒಂದೆಡೆ ಸೇರಿ ಒಂದು ಅಮೂಲ್ಯವಾದಂಥ ಸಂದೇಶ ಕೊಡಬೇಕನ್ನುವಂಥ ಒಂದು ಧ್ಯೇಯ ಏನಿತ್ತು, ಅದು ಅವರ ಕಾಲದಲ್ಲಿ ಸಾಕಾರಗೊಂಡಿದ್ದನ್ನು ಕಂಡು ಭಾಳ ಹರ್ಷ ಪಡ್ತಾ ಇದ್ದರು. ಇತ್ತೀಚೆಗೆ ಅವರ ಸ್ವಗೃಹದಲ್ಲಿ ಜಗದ್ಗುರುವರ ಮಹಾಪೂಜೆಯನ್ನು ಕೂಡ ಮಾಡಿಸಿ ಅಂತಃಕರಣದ ಆಶೀರ್ವಾದಕ್ಕೆ ಪಾತ್ರರಾಗಿದ್ದರು. ಅಂಥ ಹಿರಿಯ ಜೀವಿ ವಯೋಮಾನದ ಕಾರಣದಿಂದಾಗಿ ಇತ್ತೀಚೆಗೆ ಒಂದು ಎರಡು ಮೂರು ತಿಂಗಳಿಂದ ಅಸ್ವಸ್ಥರಾಗಿದ್ದರು. ಅವರು ಇವತ್ತು ತಮ್ಮ ಶರೀರವನ್ನು ಪರಮಾತ್ಮನಲ್ಲಿ ಬೆರೆಸಿದ್ದಾರೆ. ವ್ಯಕ್ತಿ ಅಗಲಿ ಹೋದರೂ ಅವರು ಮಾಡಿದಂಥ ಕಾರ್ಯಗಳು ಸಮಾಜದಲ್ಲಿ ಯಾವಾಗಲೂ ಅವಿಸ್ಮರಣೀಯವಾಗಿ ಉಳಿತಾ ಇದ್ದಾವೆ. ಅವರ ಅಗಲಿಕೆಯಿಂದ ಏನು ಸಮಾಜ, ನಾಡು, ರಾಜಕೀಯ ಕ್ಷೇತ್ರ ಭಾಳಷ್ಟು ನಷ್ಟವನ್ನು ಅನುಭವಿಸ್ತಾ ಇದೆ. ಬಹುಶಃ ಅವರ ವ್ಯಕ್ತಿತ್ವವನ್ನು ತುಂಬುವಂಥ ಮತ್ತೊಬ್ಬ ವ್ಯಕ್ತಿಯನ್ನು ಕಾಣಲಿಕ್ಕೆ ಆಗೋದಿಲ್ಲ. ಅವರು ಅಜಾತ ಶತ್ರು ಅಂತೇಳಿ ಎಲ್ಲರೂ ಕೂಡ ಅವರನ್ನು ಕೊಂಡಾಡ್ತಾ ಇದ್ದರು. ಅಂಥ ಅಗಲಿದಂಥ ಶಾಮನೂರು ಶಿವಶಂಕರಪ್ಪನವರ ಪರಮ ಪವಿತ್ರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ಅನುಗ್ರಹಿಸಲಿ ಮತ್ತು ಅವರ ಅಗಲಿಕೆಯಿಂದ ಉಂಟಾದಂಥ ದುಃಖವನ್ನು ಕುಟುಂಬ ವರ್ಗದವರಿಗೆ ಮತ್ತು ಅವರ ಎಲ್ಲ ಹಿತೈಷಿಗಳಿಗೆ ಭಗವಂತ ಒಂದು.
ಈ ವಯಸ್ಸಲ್ಲೂ ಕೂಡ ವೀರಶೈವ ಮಹಾಸಭಾದ ಚುಕ್ಕಾಣಿ ಹಿಡಿದು ರಾಜಕೀಯವಾಗಿ ಎಷ್ಟೇ ಒತ್ತಡ ಇದ್ದರೂ ಸಮಾಜದ ಕೆಲಸಗಳು ಬಂದರೆ ನಿರ್ದಾಕ್ಷಿಣ್ಯವಾಗಿ ಸಮಾಜನ ಪ್ರತಿನಿಧಿಸಿದಂಥ ಹಿರಿಯರು. ನಾವು ಅನೇಕ ಸಲ ಟ್ಯಾಕಲ್ ಮಾಡ್ತಿದ್ದು, ಆ ಸರ್ಕಾರದಲ್ಲಿ ಇದ್ಕೊಂಡು ಸರ್ಕಾರದ ಕೆಲವು ಧೋರಣೆಗಳಿಗೆ ಇವರು ವಿರುದ್ಧವಾಗಿ ಅಥವಾ ಬೇರೆ ರೀತಿಯಲ್ಲಿ ಮಾತಾಡುವಂಥ ಎದೆಗಾರಿಕೆ ಇದ್ದವರು. ಭಾಳ ಸೇವೆನ ವೀರಶೈವ ಸಮಾಜಕ್ಕೆ ಮಾಡಿದ್ದಾರೆ. ಧಾರ್ಮಿಕವಾಗಿ ಅನೇಕ ಕ್ಷೇತ್ರಗಳಲ್ಲಿ ಅವರು ದುಡಿದಿದ್ದಾರೆ. ಅವರು ತುಂಬಲಾರದಂಥ ಸ್ಥಾನ ಇವತ್ತು ವೀರಶೈವ ಸಮಾಜದ ಅಧ್ಯಕ್ಷ ಸ್ಥಾನ ಕೂಡ ಬಿಟ್ಟು ಹೋಗಿದ್ದಾರೆ. ಆ ಎಲ್ಲ ಕಾರ್ಯಕ್ಕೆ ನಾನು ಅವ್ರಿಗೆ ಶ್ಲಾಘಿಸ್ತೀನಿ. ಅವರಿಗೆ ಸಮಾಜದ ಪರವಾಗಿ ನಾವೆಲ್ಲ ಖಂಡಿತವಾಗಿ ಋಣಿಗಳಾಗಿರ್ತೀವಿ ಅಂತ ಹೇಳಿ ಹೇಳಲಿಕ್ಕೂ ಬಯಸ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಸಪ್ತಶ್ವ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.